ಹಬ್ಬ ಸ್ಪೆಷಲ್ ಹೆಣ್ಮಕ್ಳು ಆಲ್ಮೋಸ್ಟ್ ಸ್ಯಾರಿನೇ ಇಷ್ಟಪಡೋದು, ನನಗೂ ಸ್ಯಾರಿನೇ ಇಷ್ಟ. ಸೊ ರೆಡಿ ಆಗಿಬಿಟ್ಟು ಸಿಗ್ತೀನಿ. ಹಾಯ್ ಎಲ್ಲ welcome back kushiyagiamrutha YouTube channel. ಇದುವರೆಗೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿರೋಲ್ಲ thanks ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ವಿಡಿಯೋದು ನೀವೇ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಸೊ ಇವತ್ತಿನ ಸ್ಪೆಷಲ್ ಏನಂದರೆ ಹಬ್ಬ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. Happy Gowri Ganesha festival to all. So ಕೆಲವರು ಗೌರಿ ಹಬ್ಬದ ದಿನ ತೆನೆ ಎರೀತಾರೆ, ಕೆಲವರು ಗಣೇಶನ ಹಬ್ಬದ ದಿನ. ನಮ್ಮ ಕಡೆ ಎಲ್ಲ ಗಣೇಶನ ಹಬ್ಬದ ದಿನನೇ ತೆನೆ ಎರಿಯೋದು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ದೇವ್ರ ಮನೇಲಿ ಫೋಟೋಸ್ಗೆಲ್ಲ ಹೂವು ಹಾಕಬೇಕು, ಹೂವು ಹಾಕ್ಬಿಟ್ಟು ಬಂದು ಸಿಗ್ತೀನಿ.
ಅಮ್ಮ ಅಕ್ಕಿ ಉಂಡೆ ಮತ್ತು ಎಳ್ಳುಂಡೆ ಮಾಡೋದಕ್ಕೆ ಎಲ್ಲ ಫುಲ್ ರೆಡಿ ಮಾಡ್ಕೋತಾ ಇದ್ದರು. ಹೋಗಿ ಹಂಗೆ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ ಮಾಡ್ಕೊಂಡು ಬಂದೆ. ಸೊ ಅಪ್ಪು ಕೂಡ ಅಲ್ಲೇ ಕೂತ್ಕೊಂಡು ಬೆಲ್ಲದ ಉಂಡೆದು ಕವರ್ ತೊಗೊಂಡು, ಅವನಿಗೆ ಸ್ವೀಟನ್ನು ತುಂಬ ಇಷ್ಟಪಡ್ತಾನೆ, ಅದಕ್ಕೆ ಬೆಲ್ಲ ಬೇಕು ಅಂತ ಅಲ್ಲೇ ಕೂತ್ಕೊಂಡು ಬೆಕ್ಕ ಥರ ಸಂಚಾಕ್ತಿದ್ದ. ಸೊ ಅಮ್ಮ ಫೈನಲಿ ಅಕ್ಕಿ ಉಂಡೆ, ಅಕ್ಕಿ ತಂಬಿಟ್ಟು ಮತ್ತು ಚಿಗ್ಲಿ ತಂಬಿಟ್ಟು ಅಂದ್ ಅಕ್ಕಿ ಮತ್ತು ಚಿಗ್ಲಿ ಎರಡನ್ನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ಪೂಜೆ ತಕ್ಕೆ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು.
ಸೊ ದೇವ್ರ ಮನೆ ಎಲ್ಲ ಫುಲ್ ರೆಡಿ ಮಾಡಾಯಿತು. ಸೊ ದೇವ್ರ ಮನೆ ಕೆಲಸ ಎಲ್ಲ ಮುಗೀತು. ಎಷ್ಟೆಲ್ಲ ಆಕೆಗೆ ಬಿಟ್ಟಿದ್ದೀನಿ ಅಂದರೆ ಇನ್ನೂ ಒಣಗಿಲ್ಲ, ತ್ಯಾವ ತ್ಯಾವ ಐತೆ. ಸೊ ವೆದರ್ಗೂ ನನಗೂ ಸ್ವಲ್ಪ ಹುಷಾರಿಲ್ಲ ಈ ನಡುವೆ. ಸೊ ಅದಕ್ಕೆ ಆರ್ಲಿ ಅಂತ ಹಾಗೆ ಇನ್ನೂ ಬಿಟ್ಕೊಂಡಿದ್ದೀನಿ. ಅಪ್ಪುಗೂ ಸ್ನಾನ ಮಾಡಿಸಿ ಅವನಿಗೂ ರೆಡಿ ಆಯಿತು. ಗೋಪಿಯವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ರೆಡಿ ಆಗಬೇಕು. ನನ್ನ ಔಟ್ಫಿಟ್ ಬಂದು ಸ್ಯಾರಿ ವೇರ್ ಮಾಡಿದ್ದೀನಿ. ಸೊ ಹಬ್ಬ ಸ್ಪೆಷಲ್ ಹೆಣ್ಮಕ್ಳು ಆಲ್ಮೋಸ್ಟ್ ಸ್ಯಾರಿನೇ ಇಷ್ಟಪಡೋದು, ನನಗೂ ಸ್ಯಾರಿನೇ ಇಷ್ಟ. ಸೊ ರೆಡಿ ಆಗಿಬಿಟ್ಟು ಸಿಗ್ತೀನಿ. ಸೊ ಫೈನಲಿ ಲುಕ್ ಹೀಗಿದೆ ನನ್ನ ಔಟ್ಫಿಟ್ಟು. ನಾನು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಹಾಗೆ ಮನೇಲೂ ಕೂಡ ಪೂಜೆ ಮುಗಿಸ್ಕೊಂಡೆ. ಈಗ ಅಲ್ಲಿ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ತಟ್ಟೆಗೆಲ್ಲ ಪೂಜೆ ಸಾಮಾನು ಇಟ್ಕೊಂಡು ಇಲ್ಲೇ ಹರಳಿಕಟ್ಟೆ ಹತ್ರನೇ ನಾಗರಕಲ್ಲಿದೆ, ಅಲ್ಲೋಗಿ ಪೂಜೆ ಮಾಡಿಕೊಂಡು ಮನೆ ಕಡೆ ಬಂದು. ಸೊ ಬಂದಾದಮೇಲೆ ಹಾಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು ದೋಸೆಗೆ ರೆಡಿ ಮಾಡ್ತಿದ್ದೆ, ಒಬ್ಬೊಬ್ಬರಿಗೆ ಹಾಕ್ಕೊಟ್ಟೆ.
ನಾಗರಕಲ್ ಹತ್ರ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಆಗಲೇ ಟೈಮ್ ಬಂದು ಲೆವೆನ್ ಓ ಕ್ಲಾಕ್, ಹನ್ನೊಂದು ಗಂಟೆ ಆಗಿದೆ. ಟಿಫನ್ಗೆ ದೋಸೆ ಮಾಡಿಕೊಟ್ಟಿದ್ದೀನಿ. ಇನ್ನು ಕಾಳೆಲ್ಲ ನೆನೆ ಹಾಕಿದ್ದೀನಿ, ಅಡುಗೆ ಎಲ್ಲ ಎಲ್ಲ ಹಚ್ಚಿಟ್ಟಿದ್ದೀನಿ ಆಲ್ಮೋಸ್ಟ್ ಮಾಡ್ಕೊಬೇಕು.
ಕಡಲೆ ಗೊಜ್ಜಿಗೆ ಆಲ್ರೆಡಿ ಎಲ್ಲ ಕಟ್ ಮಾಡಿಕ್ಕಿದ್ನಲ್ಲ ತರಕಾರಿ ಎಲ್ಲ ಪಟಾಪಟ ಅಂತ ಅಂದ್ಬಿಟ್ಟು ಕಡಲೆ ಗೊಜ್ಜು ಕೂಡ ಮಾಡ್ಕೊಂಡು, ನಂಗೆ ತುಂಬ ದಿನದಿಂದ ಕರ್ಜಿಕಾಯಿ ತಿನ್ನಬೇಕು ಅನ್ನಿಸ್ತಾಯಿತ್ತು. ಸೊ ಅದನ್ನು ಕೂಡ ಇವತ್ತು ಮಾಡಿಕೊಂಡೆ. ಸೊ ನಮ್ಮನೇಲಿ ಹಬ್ಬದ ಮೆನ್ಯೂ ಹೇಗಿತ್ತು ಅಂತ ನೋಡಿ. ಕರ್ಜಿಕಾಯಿ, ಕಡುಬು, ಒಬ್ಬಿಟ್ಟು, ಪೂರಿ, ಅನ್ನ, ಸಾಂಬಾರು, ಕಡಲೆಗೊಜ್ಜು, ಹೆಸರುಬೇಳೆ ಇಷ್ಟು ಥರ ಇತ್ತು.
ಅಡುಗೆ ಕೆಲಸ ಎಲ್ಲ ಮುಗಿಸಿ ಒಂದೊಂದು ಊಟನೂ ಆಯಿತು. ಇವತ್ತು ಸೀರೆ ಹಾಕ್ಕೊಂಡೆ ಅಡುಗೆ ಮಾಡ್ತಿದ್ದೆ, ಸ್ವಲ್ಪ ಕಷ್ಟ ಅಂತೂ ಆದರೂ ಮ್ಯಾನೇಜ್ ಮಾಡಿದೆ. ಅಪ್ಪು ಮಲ್ಕೋತೀನಿ ಅಂತಿದ್ದಾನೆ, ಅವನ್ನ ಮಲಗಿಸ್ಬೇಕು.
ಈ ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಆಗ್ತಿದೆ, ಸೊ ಸಾರಿ.
ಅಪ್ಪು ಮಲ್ಕೋತೀನಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ದ, ಅವ್ನು ಆಟ ಆಡಿಸಿ ಮಲ್ಗೋಷ್ಟ್ರಲ್ಲಿ ಇಷ್ಟೊತ್ತಾಯಿತು. ಟೈಮ್ ಬಂದಾಗಲೇ ಐದು ಗಂಟೆ, ನಾಲ್ಕು ಮುಕ್ಕಾಲು ಐದು ಗಂಟೆ ಆಗಿದೆ. ಸೊ ಇವತ್ತಿನ ನಮ್ಮನೇಲಿ ಹಬ್ಬ ಗೌರಿ ಗಣೇಶ ಹಬ್ಬನ ಹೀಗೆ ಸೆಲೆಬ್ರೇಷನ್ ಮಾಡಿದ್ವಿ ಸಿಂಪಲ್ಲಾಗಿ. ಸೊ ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒನ್ ಸೆಕೆಂಡ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ. Happy Gowri Ganesha festival. So ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಲಾಗ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ನೀವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಲಾಗ್ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, bye, see you.